ಶೀರ್ಷಿಕೆ: ಎಕಾಂತ ಬೇಕು. ಎಕಾಂತ ಬೇಕು, ಎಕಾಂತ ಬೇಕು. ಮುದಗೊಳ್ಳಲು, ಹದಗೊಳ್ಳಲು, ಎದೆಗೂಡಲ್ಲಿ ಬಚ್ಚಿಟ್ಟ ಕನಸುಗಳಿಗೆ ರೂಪು ಕೊಡಲು ಎಕಾಂತ ಬೇಕು, ಎಕಾಂತ ಬೇಕು. ನಿವೇದನೆಗೆ ಸರಿಯಾದ ಮಾತು ಜೋಡಿಸಲು, ಕವಿತೆಗಳಿಗೆ ಪದಗಳ ಒಡವೆ ತೊಡಿಸಲು ಎಕಾಂತ ಬೇಕು. ದಕ್ಕಿದ ಖುಷಿಯ ಅನುಭವಿಸಿ ಹಗುರಾಗಲು, ಸ್ವಂತಕ್ಕೆ ಸಾಂತ್ವನ ಹೇಳಿ ಗಟ್ಟಿಯಾಗಲು ಎಕಾಂತ ಬೇಕು, ಎಕಾಂತ ಬೇಕು. ಹಾಳುಗೆಡಲು ಹೊಂಚುವವರಿಗೆ ಎದೆಯೊಡ್ಡಲು, ಛಿದ್ರವಾದ ಚಿತ್ರವ ಮತ್ತೆ ಜೋಡಿಸಲು ಎಕಾಂತ ಬೇಕು, ಎಕಾಂತ ಬೇಕು. ಮುರಿದು ಹೋದ ಮನಸ್ಸನ್ನು ಮರಳಿ ಕಟ್ಟಲು ಎಕಾಂತ ಬೇಕು. ಬಂದಿಖಾನೆಯಂತಹ ಎಕಾಂತ ಬೇಕು, ಎಕಾಂತ ಬೇಕು.